ಒಬ್ಬ ವ್ಯಕ್ತಿ ಸತ್ತೋಗಿದ್ದಾನೆ, ಅವನನ್ನು ನೀವು ಮಣ್ಣು ಮಾಡಿ ಬಂದಿದ್ದೀರಾ. ಆ ಸತ್ತೋಗಿರೋ ವ್ಯಕ್ತಿ ಸ್ವಲ್ಪ ದಿನ ಆದಮೇಲೆ ನಿಮ್ಮ ಕಣ್ಣಿಗೆ ಕಾಣಿಸಿದ್ರೆ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ? ಈ ರೀತಿಯಾದ ಘಟನೆ ಚಿತ್ರದುರ್ಗ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ನಡೆಯುತ್ತೆ. ಕಾರಣಾಂತರದಿಂದ ಆ ಹಳ್ಳಿಯ ಹೆಸರನ್ನು ಗೌಪ್ಯವಾಗಿ ಇಡಲಾಗಿದೆ. ಇದು ಯಾವುದೇ ರೀತಿ ಕಟ್ಟುಕತೆಯಲ್ಲ. 2024 ಅಂದರೆ ಇದೇ ವರ್ಷ ನಡೆದ ನೈಜ ಘಟನೆಯಾಗಿದೆ. ಈಗ ಕತೆ ಕಡೆ ಬರೋಣ. ಅಂದು 2024 ಜನವರಿ 8ನೇ ತಾರೀಕು. ಎಲ್ಲರಿಗೂ ಹೊಸ ವರ್ಷದ ಸಂಭ್ರಮ. ಆದರೆ ಆ ಊರಿನಲ್ಲಿ ಮಾತ್ರ ಸ್ಮಶಾನ ಮೌನ. ಕಾರಣ, 30ರ ಆಸುಪಾಸಿನ ವಯಸ್ಸಿನ ಯುವಕ ತನ್ನ ತುಂಬು ಗರ್ಭಿಣಿ ಹೆಂಡತಿ ಮತ್ತು ಪ್ರಪಂಚವನ್ನು ಇನ್ನೂ ಕಣ್ತೆರೆದು ನೋಡದ ಕಂದಮ್ಮನನ್ನು ಒಬ್ಬಂಟಿ ಮಾಡಿ ಇಹಲೋಕವನ್ನು ತ್ಯಜಿಸಿದ್ದ. ಆದರೆ ಈತನ ಸಾವಿಗೆ ಕಾರಣವಾದರೂ ಏನು? ಈತನನ್ನು ಕೊಂದಿದ್ದು ಯಾರು? ಇಲ್ಲ ಈತನ ಸಾವು ಹೇಗಾಯಿತು ಎಂಬುದನ್ನು ನಾವೀಗ ನೋಡೋಣ. ರಂಗನಾಥ್ ಮಧ್ಯಮ ಕುಟುಂಬಕ್ಕೆ ಸೇರಿದ ಒಬ್ಬ ಯುವಕ. ಚಿಕ್ಕ ವಯಸ್ಸಿನಲ್ಲಿಯೇ ತನ್ನ ತಂದೆಯನ್ನು ಕಳೆದುಕೊಂಡು ತನ್ನ ತಾಯಿಯ ಆಶ್ರಯದಲ್ಲಿ ಬೆಳೆದ. ಮುದ್ದಾದ ಮಡದಿ ಮತ್ತು ಅಮ್ಮ, ತುಂಬಿದ ಸಂಸಾರ ಇವನದಾಗಿತ್ತು. ಹೊಲ ಮನೆ ನೋಡಿಕೊಳ್ಳುವುದೇ ರಂಗನಾಥ್ನ ಮುಖ್ಯ ಕಾಯಕ. ಒಂದು ದಿನ ರಂಗನಾಥ್ ಹೊಲದಲ್ಲಿ ಕೆಲಸ ಮಾಡುವಾಗ ಅವನಿಗೆ ಕುಸುಮ ಎನ್ನುವಂತಹ ಒಬ್ಬ ಯುವತಿಯ ಜೊತೆಗೆ ಸ್ನೇಹವಾಗುತ್ತೆ. ಕುಸುಮಾಗೆ ಕುಮಾರ್ ಎನ್ನುವನ ಜೊತೆ ವಿವಾಹವಾಗಿದ್ದು ಇಬ್ಬರು ಹೆಣ್ಣು ಮಕ್ಕಳಿರ್ತಾರೆ. ರಂಗನಾಥ್ ಜೊತೆಗಿನ ಕುಸುಮಾನ ಸ್ನೇಹ ದಿನ ದಿನಕ್ಕೂ ಹೆಚ್ಚಾಗತೊಡಗುತ್ತೆ. ಮುಂದೊಂದು ದಿನ ಇದು ಪ್ರೀತಿಯಾಗುತ್ತೆ. ಎರಡು ಮುದ್ದಾದ ಹೆಣ್ಣು ಮಕ್ಕಳಿದ್ದರೂ ಸಹ ಕುಸುಮ ರಂಗನಾಥ್ನೊಂದಿಗೆ ಪ್ರೀತಿಯ ಜಾಲದಲ್ಲಿ ಬಿದ್ದಿದ್ಲು. ರಂಗನಾಥನು ಸಹ ತನ್ನ ಹೆಂಡತಿಯನ್ನು ಬಿಟ್ಟು ಪರಸ್ತ್ರೀಯಾದ ಕುಸುಮಾನೊಂದಿಗೆ ಸರಸ ಸಲ್ಲಾಪವನ್ನು ಆಡ್ತಾ ಇದ್ದ. ಈ ಎಲ್ಲ ವಿಷಯಗಳು ಕುಸುಮನ ಗಂಡನಾದ ಕುಮಾರನಿಗೆ ಗೊತ್ತಿದ್ದರೂ ಸಹ ಕಣ್ಣಿದ್ದು ಕುರುಡನಂತೆ ಇದ್ದ. ಕಾರಣ, ಕುಸುಮ ಇದೇ ಮೊದಲೇನಲ್ಲ ಈ ಥರ ಮಾಡ್ತಾ ಇದ್ದಿದ್ದು. ತುಂಬ ಜನರ ಜೊತೆಗೆ ಅನೈತಿಕ ಸಂಬಂಧವನ್ನು ಈ ಕುಸುಮ ಇಟ್ಕೊಂಡಿದ್ಲು.
ಈ ಎಲ್ಲ ವಿಷಯಗಳು ರಂಗನಾಥನಿಗೆ ಗೊತ್ತಿರೋದಿಲ್ಲ. ಇದರಿಂದ ಮುಂದೊಂದು ದಿನ ತನ್ನ ಪ್ರಾಣವನ್ನು ರಂಗನಾಥ್ ಕಳ್ಕೊಳ್ಳುವಂಥ ಸ್ಥಿತಿ ಎದುರಾಗುತ್ತೆ. ಅದೊಂದು ದಿನ ಕುಸುಮ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡಿದ್ದಂತಹ ವ್ಯಕ್ತಿಯಾದ ಚಂದ್ರಶೇಖರ್ ಕುಸುಮನ ಮನೆಗೆ ಬರ್ತಾನೆ. ಅಲ್ಲಿ ಕುಸುಮ ಮತ್ತು ರಂಗನಾಥ್ ಜೊತೆಗೆ ಇದ್ದದ್ದನ್ನು ಕಂಡು ಇವಳ ಎಲ್ಲ ಪ್ರೀತಿಯ ವಿಚಾರ ಅವನಿಗೆ ತಿಳಿಯುತ್ತೆ. ಮಾರನೇ ದಿನ ಇದೇ ವಿಷಯವಾಗಿ ಚಂದ್ರಶೇಖರ್ ಕುಸುಮನೊಂದಿಗೆ ಜಗಳವನ್ನ ಆಡ್ತಾನೆ. ರಂಗನಾಥನನ್ನ ಬಿಟ್ಟು ಬಿಡಲು ಹೇಳ್ತಾನೆ. ಇದಕ್ಕೆ ಸಮ್ಮತಿ ಸೂಚಿಸಿದ ಕುಸುಮ ಒಪ್ಕೊಂತಾಳೆ. ಆದರೆ ರಂಗನಾಥ್ ಇದ್ಯಾವುದನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಕುಸುಮ ಎಷ್ಟೇ ಬೇಡ ಅಂದರೂ ಅವಳಿಗೆ ಪದೇ ಪದೇ ಕಾಲ್ ಮೆಸೇಜ್ ಮಾಡ್ತಾ ಇರ್ತಾನೆ. ಈ ವಿಷಯವನ್ನ ಕುಸುಮ ಚಂದ್ರಶೇಖರನಿಗೆ ತಿಳಿಸ್ತಾಳೆ. ಇದನ್ನು ಕೇಳಿ ಕೋಪಗೊಂಡ ಚಂದ್ರಶೇಖರ್ ಮತ್ತು ಕುಸುಮ ಇಬ್ಬರೂ ಸೇರಿ ಒಂದು ಮಾಸ್ಟರ್ ಪ್ಲಾನನ್ನು ರೆಡಿ ಮಾಡ್ಕೊತಾರೆ. ಅಂದು ಶುಕ್ರವಾರ, ಜನವರಿ 5ನೇ ತಾರೀಕು. ಕುಸುಮ ರಂಗನಾಥನಿಗೆ ಕರೆ ಮಾಡಿ ಅರ್ಜೆಂಟಾಗಿ ನಾನಿನ್ನ ಮೀಟ್ ಮಾಡಬೇಕು ಬಾ ಅಂತ ಹೇಳ್ತಾಳೆ. ತನ್ನ ಪ್ರೇಯಸಿ ಕರೆ ಮಾಡಿದ್ಲು ಎನ್ನುವ ಕಾರಣಕ್ಕೆ ರಂಗನಾಥ್ ತನ್ನ ಊರಿಂದ 1 ಕಿಲೋಮೀಟರ್ ದೂರದಲ್ಲಿರುವ ಒಂದು ನಿರ್ಜನ ಪ್ರದೇಶಕ್ಕೆ ಸುಮಾರು ರಾತ್ರಿ 9ರ ಸಮಯದಲ್ಲಿ ತನ್ನ ಹೀರೋ ಹೋಂಡಾ ಬೈಕನ್ನತ್ತಿ ಪ್ರಯಾಣ ಮಾಡ್ತಾನೆ. ರಂಗನಾಥ್ ಬರುವುದನ್ನೇ ಕಾದು ಕುಳಿತಿದ್ದ ಚಂದ್ರಶೇಖರ್ ಮತ್ತು ಆತನ ಸ್ನೇಹಿತರು ರಂಗನಾಥನ ಮೇಲೆ ಬಂದ ಕೂಡಲೇ ಹತ್ಯೆಯನ್ನ ಮಾಡ್ತಾರೆ. ಮಚ್ಚು ಮತ್ತು ರಾಡುಗಳಿಂದ ಆತನ ತಲೆಗೆ ಬಲವಾಗಿ ಹೊಡಿತಾರೆ. ಇದರಿಂದ ರಕ್ತದ ಮಡುವಿನಲ್ಲಿ ರಂಗನಾಥ್ ಒದ್ದಾಡ್ತಾ ಇರ್ತಾನೆ. ಹತ್ತೇ ಹತ್ತು ನಿಮಿಷದಲ್ಲಿ ಈ 4 ಜನ ರಂಗನಾಥ್ನ ಜೀವನವನ್ನ ಹಾಳು ಮಾಡಿದ್ರು. ಆತ ಬಂದಂತಹ ಬೈಕನ್ನ ಮತ್ತೆ ಆತನನ್ನ ರಸ್ತೆಯ ಒಂದು ಪಕ್ಕದಲ್ಲಿ ಮಲಗಿಸಿ ಹೋಗಿದ್ರು. ಇದನ್ನ ಊರಿನ ಜನ ನೋಡಿಕೊಂಡು ಅವನನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. 3 ದಿನ ಆದ ನಂತರ ರಂಗನಾಥ್ ಆಸ್ಪತ್ರೆಯಲ್ಲಿ ತನ್ನ ಕೊನೆ ಉಸಿರನ್ನ ಎಳಿತಾನೆ. ಈಗ ರಂಗನಾಥ್ ಸತ್ತೋಗಿದ್ದಾನೆ. ಅವನನ್ನ ಮಣ್ಣು ಸಹ ಮಾಡಿದ್ದಾರೆ. ಅಸಲಿ ದೆವ್ವದ ಕತೆ ಈಗ ಶುರುವಾಗುತ್ತೆ.
ರಂಗನಾಥ್ ಸತ್ತು 15 ದಿನ ಆಗಿದೆ. ಆದರೆ ಸತ್ತೋಗಿರೋ ರಂಗನಾಥ್ ಆಗಾಗ ಜನರ ಕಣ್ಣಿಗೆ ಊರಲ್ಲಿ ಕಾಣಿಸ್ಕೊತಾನೆ. ಅರೆ, ಇದೇಗೆ ಸಾಧ್ಯ ಅಂತ ನೀವು ಕೇಳ್ಬೋದು. ಎಸ್, ಇದು ನಿಜ. ಅದೊಂದು ದಿನ ಆ ಹಳ್ಳಿಯ JCB operate ಮಾಡುವಂತಹ ಇಬ್ಬರು ಯುವಕರು ಪಕ್ಕದೂರಿಗೆ ಕೆಲಸಕ್ಕೆಂದು ಹೋಗಿರ್ತಾರೆ. ಇವರು ಕೆಲಸ ಮುಗಿಸಿ ಬರೋವಷ್ಟರಲ್ಲಿ ರಾತ್ರಿ ಸಮಯ 11 ಗಂಟೆಯಾಗಿರ್ತದೆ. ಬೇಗನೆ ಮನೆ ಸೇರುವ ಆತುರದಲ್ಲಿ ಬೈಕನ್ನು ತುಂಬ ಜೋರಾಗಿ ಓಡಿಸ್ಕೊಂಡು ಬರ್ತಾ ಇರ್ತಾರೆ. ಇನ್ನೇನು ಊರಿಗೆ ಬಂದಿದ್ದೀವಿ ಅನ್ನುವಷ್ಟರಲ್ಲಿ ಇವರಿಗೊಂದು ಅಚ್ಚರಿ ಕಾದಿತ್ತು. ಅದೇನೆಂದರೆ, ಯಾರೋ ಇವರನ್ನು ಕರೆದ ಹಾಗೆ ಅನಿಸಿತ್ತು. ಯಾರಿರಬಹುದೆಂದು ತನ್ನ ಬೈಕನ್ನು ನಿಲ್ಲಿಸಿ ಸುತ್ತಮುತ್ತ ನೋಡ್ತಾರೆ. ಯಾರೂ ಸಹ ಕಾಣೋದಿಲ್ಲ. 100 ಮೀಟರ್ ಅಂತರದಲ್ಲಿ, ಅಂದರೆ ರಂಗನಾಥನನ್ನು ಕುಸುಮ ಮತ್ತು ಚಂದ್ರಶೇಖರ್ ತಂದು ಹಾಕಿದ ಜಾಗದಲ್ಲಿ ಯಾರೋ ನಿಂತಿರೋ ಹಾಗೆ ಕಾಣಿಸುತ್ತೆ. ಬೈಕಿನಲ್ಲಿ ಬರುತ್ತಾ ಬರುತ್ತಾ ಮುಂದೆ ಸಾಗಿದರು. ಅಲ್ಲಿ ಅವರು ಕಂಡ ದೃಶ್ಯ ಒಂದು ಕ್ಷಣ ಎಂಥವರಿಗೂ ಜೀವ ಜಲ್ಲೆನ್ನುವಂತಿತ್ತು. ಯಾಕೆಂದರೆ ಅಲ್ಲಿ ನಿಂತಿದ್ದು 15 ದಿನಗಳ ಹಿಂದೆ ಸತ್ತು ಹೋಗಿದ್ದ ರಂಗನಾಥ್. ಇನ್ನೇನು ಅವನ ಹತ್ತಿರ ಸಮೀಪಿಸಬೇಕು ಎನ್ನುವಷ್ಟರಲ್ಲೇ ಅಲ್ಲಿಂದ ಅವನು ಮಾಯವಾಗಿದ್ದ. ಈ ವಿಷಯ ಊರು ತುಂಬ ಸುದ್ದಿಯಾಗುತ್ತೆ. ಇಷ್ಟು ದಿನ ನೆಮ್ಮದಿಯಿಂದ ಇದ್ದಂತಹ ಕುಸುಮ ಮತ್ತು ಚಂದ್ರಶೇಖರನಿಗೆ ಈಗ ಎಲ್ಲಿಲ್ಲದ ಭಯ ಶುರುವಾಗುತ್ತೆ. ಕಾರಣ, ರಂಗನಾಥ್ ಆತ್ಮವಾಗಿರುವುದು ನಮ್ಮ ಮೇಲೆ ಸೇಡು ತೀರಿಸಿಕೊಳ್ಳಲು ಎಂದು ತಿಳಿಯುತ್ತೆ. ಇದೇ ರೀತಿ ರಂಗನಾಥನ ಆತ್ಮ ಊರಲ್ಲಿರುವ ಪ್ರತಿಯೊಬ್ಬರಿಗೂ ಒಂದೊಂದು ದಿನ ಒಂದೊಂದು ರೀತಿಯಲ್ಲಿ ಕಾಣತೊಡಗುತ್ತೆ. ಕುಸುಮ ತನ್ನ 12 ವರ್ಷದ ಮಗಳೊಂದಿಗೆ ಮನೆಯಲ್ಲಿ ಇರುವಾಗ ಒಂದು ವಿಚಿತ್ರ ಘಟನೆ ನಡೆದೇ ಹೋಗುತ್ತೆ. ಅದೇನೆಂದರೆ, ತನ್ನ ಮಗಳು ವಿಚಿತ್ರವಾಗಿ ಹಾಡ್ತಾ ಇರ್ತಾಳೆ. ಇದಕ್ಕೆ ಕಾರಣ ಏನಂದರೆ, ರಂಗನಾಥನ ಆತ್ಮ ಆ ಪುಟಾಣಿಯ ಮೈ ಮೇಲೆ ಸೇರಿರುತ್ತೆ. ಅದು ಕುಸುಮನನ್ನು ಕೊಲ್ಲಲು ಹೊರಟಿರುತ್ತೆ. ಇದು ಕೇವಲ ಒಂದು ದಿನವಷ್ಟೇ ನಡೆದಿರಲಿಲ್ಲ. ವಾರದಲ್ಲಿ 4-5 ಬಾರಿ ಈ ರೀತಿ ನಡೆದಿರುತ್ತದೆ. ಇದರಿಂದ ಕುಸುಮ ಊರನ್ನು ಬಿಟ್ಟು ಹೋಗ್ತಾಳೆ. ಮತ್ತೆ ಚಂದ್ರಶೇಖರ್ ಸಹ ಒಂದು ದಿನ ಕಣ್ಮರೆಯಾಗ್ತಾನೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.